ನಮಸ್ತೆ ಕರ್ನಾಟಕ ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು ಮುಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ ಆರಾಧ್ಯರನ್ನು ಸ್ಮರಣೆ ಮಾಡ್ತಾ ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ವಹಿಸುತ್ತಾ ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ ಇವತ್ತಿನ ಕಾರ್ಯಕ್ರಮದಲ್ಲಿ ತಮಗೆಲ್ಲರಿಗೂ ಅಕ್ಷಯ ತೃತೀಯ ದಿನದ ಶುಭಾಶಯಗಳನ್ನು ಕೋರ್ತಾ ನಮ್ಮ ನಿಮ್ಮೆಲ್ಲರ ಮನೆಯಲ್ಲಿ ಆ ಮಹಾಲಕ್ಷ್ಮಿ ಸದಾ ನೆಲೆಯಾಗಲಿ ಅನ್ನಪೂರ್ಣೇಶ್ವರಿ ನೆಲೆಯಾಗಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾಯಿದ್ದೀನಿ ಇವತ್ತಿನ ದಿನ ಸಂಜೆಯವರೆಗೆ ಕೆಲವರು ಎರಡು ಗಂಟೆಯ ತನಕ ಅಂತಾರೆ ಆದರೂ ಸೂರ್ಯೋದಯಕ್ಕೆ ಸರಿಯಾಗಿ ತೆಗೆದುಕೊಳ್ಳುವುದಾದರೆ ಸಂಜೆಯ ತನಕನೂ ಸಹಿತ ಅಕ್ಷಯ ಆಚರಣೆ ಮಾಡ್ಬೋದು ಜೊತೆಗೆ ನಾವು ಏನನ್ನು ತರ್ಬೋದು ನಾವು ಹೇಳ್ತೀವಿ ಚಿನ್ನ ತರಬೇಕು ಚಿನ್ನ ವೃದ್ಧಿ ಆಗ ಇಲ್ಲ ಚಿನ್ನ ವೃದ್ಧಿ ಆಗಲ್ಲ ಯಾರಿಗೆ ಚಿನ್ನ ವೃದ್ಧಿ ಆಗುತ್ತೆ ವ್ಯವಸ್ಥೆ ಇರುವಂಥವರಿಗೆ ಚಿನ್ನ ವೃದ್ಧಿ ಆಗುತ್ತೆ ಮಧ್ಯಮ ವರ್ಗದವರಿಗೆ ಬಡವರಿಗೆ ಖಂಡಿತ ಚಿನ್ನ ವೃದ್ಧಿ ಆಗಲ್ಲ ಸಾಲ ಮಾಡಿಯಂತೂ ಅಕ್ಷಯ ತದಿಗೆ ದಿವಸ ಚಿನ್ನವನ್ನು ಖಂಡಿತ ಖರೀದಿ ಮಾಡಬೇಡಿ ಬದಲಾಗಿ ಚಿನ್ನ ಚಿನ್ನದಷ್ಟೇ ಮಹತ್ವವುಳ್ಳವಾದಂಥ ಅಕ್ಕಿಯನ್ನು ಖರೀದಿ ಮಾಡಿ ಸಕ್ಕರೆಯನ್ನು ಖರೀದಿ ಮಾಡಿ ಅಕ್ಕಿಯನ್ನು ಖರೀದಿ ಮಾಡೋದರಿಂದ ಪೂರ್ತಿ ಅನ್ನಪೂರ್ಣೇಶ್ವರಿ ಸದಾ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಜೊತೆಗೆ ಅಕ್ಕಿ ಮತ್ತೆ ಸಕ್ಕರೆಯನ್ನು ತಂದು ದೇವಿ ಎದುರುಗಡೆ ಇಟ್ಟು ಪೂಜೆಯನ್ನು ಮಾಡಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ ತಾಯಿ ಮನೆಯ ನಮ್ಮ ಮನೆಯೆಲ್ಲರ ಆರೋಗ್ಯವನ್ನು ಕಾಪಾಡಿಕೊಂಡು ಜೊತೆಗೆ ಅದನ್ನು ತಿಂದು ಅನುಭವಿಸುವಂಥ ಯೋಗವನ್ನು ಕೊಡು ತಾಯಿ ಅಂತ ಅವಳೆಲ್ಲ ಬೇಡಿಕೊಂಡು ಆ ಅಕ್ಕಿಯನ್ನು ನಮ್ಮ ಅಕ್ಕಿ ಪಾತ್ರಕ್ಕೆ ಹಾಕಿ ಹಾಕುವುದರಿಂದ ಬಹುಶಃ ಆ ಒಂದು ಅನ್ನ ಅನ್ನ ಅಕ್ಕಿ ಇಲ್ಲ ಅನ್ನುವ ಪರಿಸ್ಥಿತಿ ಖಂಡಿತವಾಗಿ ಬರುವುದಿಲ್ಲ ಯಾರು ಬೇಕಾದರೂ ತರ್ಬೋದು ಅದು ಇಷ್ಟೇ ತರಬೇಕಂತಿಲ್ಲ ಬರೀ ಒಂದೊಂದು ಕೆ ಜಿ ತಗೊಂಡು ಬನ್ನಿ ಸಾಕು ಈ ರೀತಿಯಾಗಿ ಮಾಡಿ ಹಾಗೆ ಇವತ್ತು ಮಹಾಲಕ್ಷ್ಮಿಯನ್ನು ನಾವು ಆಹ್ವಾನ ಮಾಡುವಂಥ ದಿನ ಆ ತಾಯಿ ಮಹಾಲಕ್ಷ್ಮಿ ಇವತ್ತು ತಾಯಿ ಮಹಾಲಕ್ಷ್ಮಿಯನ್ನು ಬರಮಾಡ್ಕೊಳ್ಳೋಣ ನಾವು ನೀವು ಎಲ್ಲ ಸೇರಿ ನನ್ನ ಜೊತೆಗೆ ನೀವು ಸಹಿತ ಹಾಡಿದನ್ನ ಅಂತ ಹೇಳ್ತಾ ಇದ್ದೀನಿ ಎಲ್ಲರಿಗೂ ಬರುವಂಥದ್ದು ಹಾಗೆ ನಾವು ನೀವು ಸೇರಿ ಹಾಡೋಣ ಇವತ್ತು नमस्ते तु महामाये श्रीपीठे सुरपूजिते शङ्खचक्रागदाहस्ते महालक्ष्मि नमस्तु ते महालक्ष्मि ते नमस्ते गरुडारूडे कोलासुराभयङ्करे सर्वपापहरे देवे महालक्ष्मि नमस्तु थे सर्वज्ञे सर्ववरदे सर्वदुष्टभयङ्करे सर्वपापहरे देवे महालक्ष्मि नमस्तु थे महालक्ष्मि नमस्तु ते सिद्धिबुद्धिप्रदे देवे भक्तिमुक्ति तिप्रधायिने मन्त्रमूर्ते सदा देवी महालक्ष्मी नमस्तु ते आद्यन्तरयितदेवी आद्यशक्तिमहेश्वरी योगे ज्ञे योगसम्भूते महालक्ष्मी नमस्तु ते महालक्ष्मि नमस्तु ते स्थूलसूक्ष्मा महारौद्रे महाशक्ति तिमहोदरे महापाप हरे महा नमस्तु महालक्ष्मिनमस्तु थे महालक्ष्मिनमस्तु थे पद्मासनस्थिते देवे परब्रह्मस्वरूपिणि परमेशी जगन्मातर् नमस्तु थे, महालक्ष्मी नमस्तु श्वेतांबरधरे देवी नाकर भूषिते जगस्तिथे जगन्मातर महालक्ष्मी नमस्तुते महालक्ष्मी नमस्तुते नमस्ते तु महामाये श्रीपीठे श्रीपीठेसुरपूजि शंकर चक्र गदाहस्ते महालक्ष्मीनमस्तु थे महालक्ष्मि नमस्तु ते महालक्ष्मि नमस्तु